ಓಂ ನಮಾಮಿ ಧನ್ವಂತರೀಂ ಆದಿದೇವಂ ಸುರಾಸುರೈರ್ವಂದಿತಪಾದಪದ್ಮಂ ಲೋಕೆ ಜರಾರುಗ್ಭಯಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನಾಂ. ಎಲ್ಲರಿಗೂ ನಮಸ್ತೆ. ನಾನು Doctor Krishnamurthy B S, Dhanvantari Ayurveda Chikitsalaya, Chikkaballapur. ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಧನ್ವಂತರಿ ದೇವರ ಬಗ್ಗೆ ತಿಳ್ಕೊಳ್ಳೋಣ. ಧನ್ವಂತರಿ ದೇವರು ಅಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಧನ್ವಂತರಿ ದೇವರು ಅಂದ್ರೆ ಆಯುರ್ವೇದ ದೇವರು ಅಥವಾ ಆಯುರ್ವೇದ ಯಾರೆಲ್ಲ ಓದ್ತಾರೆ ಅಥವಾ ಆಯುರ್ವೇದ ಯಾರೆಲ್ಲ ತಿಳ್ಕೊಳ್ತಾರೆ ಅವರಿಗೆ ಅವರು ಆಯುರ್ವೇದ ದೇವ ಧನ್ವಂತರಿ ದೇವರನ್ನ ಪೂಜೆ ಮಾಡ್ತಾರೆ ಅಂತ. ಹಾಗಾಗಿ ಧನ್ವಂತರಿ ದೇವ್ರ ಬಗ್ಗೆ ತಿಳ್ಕೊಳ್ಳೋಣ. ಧನ್ವಂತರಿ ದೇವರು ಆಕ್ಚುಲಿ ಆಯುರ್ವೇದವನ್ನ ಭೂಮಿಗೆ ತಂದವರಲ್ಲಿ ಬಹಳ ಮುಖ್ಯವಾದಂಥವರು. ಆಯುರ್ ಧನ್ವಂತರಿ ದೇವರು ಸಮುದ್ರ ಮಂಥನದಲ್ಲಿ ಯಾವಾಗ ದೇವತೆಗಳು ಮತ್ತೆ ಅಸುರರು ಸಮುದ್ರ ಮಂಥನ ಮಾಡ್ತಾರೆ ಅಮೃತವನ್ನ ಪಡೆಯೋದಕ್ಕೋಸ್ಕರ, ಅಮೃತ ಕಲಶವನ್ನ ಹಿಡಿದುಕೊಂಡು ಬರುವಂತಹ ದೇವರು ಧನ್ವಂತರಿ ದೇವರು. ಈ ಧನ್ವಂತರಿ ದೇವರು ಆಕ್ಚುಲಿ ವಿಷ್ಣುವಿನ ಒಂದು ಅವತಾರ. ವಿಷ್ಣು ಈ ಧನ್ವಂತರಿ ದೇವರು ನಾಲ್ಕು ಭುಜಗಳುಳ್ಳಂತಹ ದೇವರಾಗಿರ್ತಾರೆ. ನಾಲ್ಕು ಭುಜಗಳಲ್ಲಿ ಒಂದರಲ್ಲಿ ಶಂಖ, ಒಂದರಲ್ಲಿ ಚಕ್ರ, ಒಂದರಲ್ಲಿ ಅಮೃತ ಕಲಶ ಮತ್ತು ಇನ್ನೊಂದರಲ್ಲಿ ಜಲೌಕ ಅಂತ ನಾವು ಹೇಳ್ತೀವಿ. ನಾವು ಆಕ್ಚುಲಿ ಒಂದು ಚಿಕಿತ್ಸೆಗೆ ಬಳಸುವಂತ ಉಂಬಳ ಅಥವಾ ಲೀಚ್ ಅಂತೀವಲ್ಲ, ಲೀಚನ್ನ ಹಿಡಿದುಕೊಂಡು ಬಂದಿರುವಂತಹ ಧನ್ವಂತರಿ ದೇವರಾಗಿರ್ತಾರೆ. ನಿಮಗೆ ಆ ಭಾಗವತ ಮತ್ತೆ ರಾಮಾಯಣದ ಬಾಲಕಾಂಡದಲ್ಲಿ ಧನ್ವಂತರಿ ದೇವರುಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಳ್ತಾ ಬರ್ತಾರೆ. ಧನ್ವಂತರಿ ದೇವರು ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವಗೊಂಡು ನಂತರ ಆಯುರ್ವೇದವನ್ನ ತನ್ನ ಶಿಷ್ಯರಾದಂತಹ ಸುಶ್ರುತ ಅವರಿಂದ ಎಲ್ಲರಿಗೂ ತಮ್ಮ ಆಯುರ್ವೇದ ಜ್ಞಾನವನ್ನ ಪಸರಿಸ್ತಾ ಬರ್ತಾರೆ. ಆಯುರ್ವೇದ ದೇವರು ಧನ್ವಂತರಿ ದೇವರನ್ನ ಆಯುರ್ ಆಯುರ್ವೇದ ದೇವರು ಅಥವಾ ಆಯುಷ್ಯ ದೇವರು ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ, ಧನ್ವಂತರಿ ದೇವರ ಪೂಜೆ ಮಾಡೋದ್ರಿಂದಾಗಿ ಆಕ್ಚುಲಿ ನಮ್ಮ ರೋಗ ರುಜಿನಗಳು ಕಡಿಮೆ ಆಗ್ತವೆ ಮತ್ತು ಆರೋಗ್ಯದಲ್ಲಿ ವೃದ್ಧಿ ಆಗ್ತದೆ ಅನ್ನುವಂಥದ್ದಕ್ಕೋಸ್ಕರವಾಗಿ ಧನ್ವಂತರಿ ದೇವರನ್ನ ನಾವು ಆಕ್ಚುಲಿ ಆಯುರ್ವೇದ ದೇವರು ಅಂತೇಳಿ ಹೇಳಿ ಕನ್ಸಿಡರ್ ಮಾಡ್ತೇವೆ. ಸೊ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಆ ಧನ್ವಂತರಿ ಜಯಂತಿಯನ್ನ ನಾವು ಆಚರಿಸ್ತೇವೆ. ಧನ್ವಂತರಿ ಜಯಂತಿ ಆಚರಿಸುವಂತಹದ್ದು ಕಾರ್ತಿಕ ಮಾಸದ ಬಹುಳ ತ್ರಯೋದಶಿಯಂದು, ಅಂದ್ರೆ ಕಾರ್ತಿಕ ಮಾಸದಲ್ಲಿ ಧನ್ವಂತರಿ ಜಯಂತಿ ಅಂತ ಬರುತ್ತೆ. ಆ ದಿನ ಆಕ್ಚುಲಿ ಧನ್ವಂತರಿ ಹೋಮವನ್ನ ಮಾಡ್ತೇವೆ. ಧನ್ವಂತರಿ ಹೋಮ ಮಾಡುವ ಮಾಡುವುದ ಮೂಲ ಉದ್ದೇಶ ಏನು ಅಂತಂದ್ರೆ, ಧನ್ವಂತರಿ ಹೋಮದಲ್ಲಿ ನೂರ ಎಂಟು ಗುಡೂಚಿ ಅಂದ್ರೆ ಅಮೃತ ಬಳ್ಳಿ ಅಂತೀವಲ್ಲ, ಅಮೃತ ಬಳ್ಳಿಯ ನೂರ ಎಂಟು ತುಂಡುಗಳನ್ನ ಶುದ್ಧ ಹಸುವಿನ ತುಪ್ಪದ ಜೊತೆಗೆ ಹೋಮಕ್ಕೆ ಹಾಕಿ ಅದರಿಂದ ಧನ್ವಂತರಿ ದೇವರನ್ನ ಪ್ರಸನ್ನಗೊಳಿಸಿ ಮತ್ತು ಆ ಹೋಮದಿಂದ ಬರುವಂತಹ ಹೊಗೆ ಏನಿರುತ್ತೆ ಅದು ಕೂಡ ಆಕ್ಚುಲಿ ನಮ್ಮಲ್ಲಿ ಸುಮಾರಷ್ಟು ರೋಗಗಳನ್ನ ನಾಶ ಮಾಡ್ತದೆ. ಅದಕ್ಕೋಸ್ಕರವಾಗಿ ಧನ್ವಂತರಿ ಹೋಮವನ್ನ ನಾವು ಮಾಡ್ತೇವೆ. ಇನ್ನು ನಾವು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಧನ್ವಂತರಿ ಆ ದೇವಸ್ಥಾನಗಳಿದೆ ಅನ್ನುವಂಥದ್ದನ್ನ ನೋಡೋಣ. ಸಮ್ ಕರ್ನಾಟಕದಲ್ಲಿ ಮೂರು ಕಡೆ ಧನ್ವಂತರಿ ದೇವಸ್ಥಾನಗಳಿದೆ. ಒಂದು ಹೊನ್ನಾವರ ತಾಲೂಕಿನ ಯಲಗೊಪ್ಪ ಅನ್ನುವ ಕಡೆ, ಮತ್ತೆ ತೀರ್ಥಹಳ್ಳಿ ತಾಲೂಕಿನ ತೀರ್ಥಹಳ್ಳಿ ತಾಲೂಕಿನಲ್ಲಿ ಒಂದು ಧನ್ವಂತರಿ ದೇವಸ್ಥಾನ ಇದೆ. ಮತ್ತೆ ಹುಬ್ಬಳ್ಳಿಯಲ್ಲಿ ಒಂದು ಧನ್ವಂತರಿ ದೇವಸ್ಥಾನಗಳಿದೆ. ಯಾರಾದ್ ಯಾರಾದರೂ ಸಮಯ ಇದ್ದಾವಾಗ ಅಥವಾ ಈ ಕ್ಷೇತ್ರಗಳಿಗೆ ಬೇರೆ ಕೆಲಸಗಳಿಗೆ ಹೋದವಾಗ ನೀವು ತಪ್ಪದೇ ಧನ್ವಂತರಿ ದೇವಸ್ಥಾನಕ್ಕೆ ಭೇಟಿ ಕೊಡಿ ಮತ್ತು ಅದರಿಂದ ಬಹಳಷ್ಟು ಒಳ್ಳೆಯ ಪರಿಣಾಮಗಳಾಗುತ್ತೆ ಅಂತೇಳಿ ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನೀವು ಎಲ್ಲರೂ ಮುಂದಿನ ಎಲ್ಲ ಆಯುರ್ವೇದದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮತ್ತು ಯಾವುದೇ ಸಂದೇಹಗಳಿದ್ರೆ ಆಯುರ್ವೇದದ ಬಗ್ಗೆ ಅದರ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Stay tuned. Thank you.